ನಾನು ಯಾವಾಗಲೂ ಹೇಳ್ತೀನಿ, ಉತ್ತರ ಕರ್ನಾಟಕದ ಅಡುಗೆಗಳು ಎವರ್ ಗ್ರೀನ್, ತುಂಬ ರುಚಿಯಾಗಿರುತ್ತೆ. ಪರ್ಸ್ನಲಿ ನನಗಂತೂ ತುಂಬ ಇಷ್ಟ. ನೀವೆಲ್ಲ ಯಾರಿಗೆಲ್ಲ ಉತ್ತರ ಕರ್ನಾಟಕದ ಅಡುಗೆಗಳು ಇಷ್ಟ ಆಗುತ್ತೆ, ಆ ಕಡೆಯಿಂದ ಎಲ್ಲ ವೀಡಿಯೋಗಳನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋವನ್ನು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಖಾನಾವಳಿ ಶೈಲಿಯ ಹಲವು ರೀತಿಯ ರೆಸಿಪಿಗಳು ಈಗಾಗಲೇ ನನ್ನ ಚಾನಲ್ನಲ್ಲಿ ಇದೆ. ಖಾನಾವಳಿಯಲ್ಲಿ ಜೋಳದ ರೊಟ್ಟಿ ಜೊತೆ ಬಡಿಸುವಂತಹ ರುಚಿಯಾದಂತಹ ಹಾಗಲಕಾಯಿ ತುಂಬಗಾಯಿ ಅಥವಾ ಹಾಗಲಕಾಯಿ ಎಣ್ಣೆಗಾಯಿ ಪಲ್ಯದೊಟ್ಟಿಗೆ ಬಂದಿದ್ದೇನೆ. ತುಂಬ ಚೆನ್ನಾಗಿರುತ್ತೆ. ಹಾಗಲಕಾಯಿಯಿಂದ ಮಾಡಿದ್ದೀವಿ ಅಂತ ಖಂಡಿತ ಗೊತ್ತಾಗಲ್ಲ. ಚೂರು ಕಹಿ ಇಲ್ಲದೆ ಗಮ್ಮತ್ತಿನ ಮಸಾಲೆ ಒಟ್ಟಿಗೆ ಇವತ್ತೊಂದು ಹಾಗಲಕಾಯಿ ಎಣ್ಣೆಗಾಯಿ ಪಲ್ಯವನ್ನು ಮಾಡೋಣ. ನಾನಿಲ್ಲಿ ಚಪಾತಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಈ ಪಲ್ಯ ಮಾಡಲಿಕ್ಕೆ ನಾನು ಮೊದಲಿಗೆ ಮೂರು ಹಾಗಲಕಾಯಿನ ತಗೊಂಡಿದ್ದೇನೆ. ನಾರ್ಮಲ್ ಹಸಿರು ಹಾಗಲಕಾಯಿ. ಚೆನ್ನಾಗಿ ಇದನ್ನು ತೊಳೆದು ಪೀಲರ್ನಿಂದ ಈ ರೀತಿ ಮೇಲ್ಗಡೆ ಸಿಪ್ಪೆನ ತೆಕ್ಕೊಳ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ಕಹಿ ಸ್ವಲ್ಪ ಕಡಿಮೆ ಆಗುತ್ತೆ ಮತ್ತು ಬೇಗ ಬೇಯತ್ತೆ ಅಂತ. ಬೇಡ, ನಮ್ಗೆ ಇಷ್ಟ ಆಗುತ್ತೆ ಕಹಿ, ತೊಂದರೆ ಇಲ್ಲ ಅಂತಂದರೆ ಖಂಡಿತ ಈ ಸ್ಟೆಪ್ಪನ್ನು ಮಾಡಬೇಕಂತ ಏನಿಲ್ಲ. ಮೊದಲಿಗೆ ತುದಿಯನ್ನೆಲ್ಲ ಕಟ್ ಕಟ್ ಮಾಡಿಕೊಂಡು ಇಷ್ಟಿಷ್ಟು ಉದ್ದವಾಗಿ ಇದನ್ನು ಹೋಳು ಮಾಡ್ಕೊಳ್ತಾ ಇದ್ದೀನಿ. ನಂತರ ಈ ಮಧ್ಯದಲ್ಲಿರುವಂತಹ ಬೀಜ ಏನಿದೆ ಅದನ್ನು ತೆಕ್ಕೊಳ್ಳೋಣ. ನಮಗೆ ಮಸಾಲೆ ತುಂಬಲಿಕ್ಕೆ ಜಾಗ ಬೇಕಲ್ಲ, ಹಾಗಾಗಿ ನಾವು ಈ ಸ್ಟೆಪ್ಪನ್ನು ಮಾಡೋದು. ಪೂರ್ತಿಯಾಗಿ ಆ ಒಳಗಡೆ ಇರುವಂತಹ ಫಿಲ್ಲಿಂಗನ್ನು ನಾವು ತೆಕ್ಕೊಳ್ಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ಸಹ ಕಹಿ ಕಡಿಮೆ ಆಗುತ್ತೆ. ಈ ಹೋಳಿಗೆ ಬೇಕಿದ್ರೆ ನೀವು ಉಪ್ಪನ್ನು ಹಚ್ಚಿಟ್ಟು ಒಂದು ಹತ್ತು ನಿಮಿಷ ನೀರಿನಲ್ಲಿ ನೆನೆಸಿಟ್ರು ಸಹ ಕಹಿ ಕಡಿಮೆ ಆಗುತ್ತೆ. ಬೇಡ ಅಂತಂದರೆ ಈ ರೀತಿ ಡೈರೆಕ್ಟಾಗಿ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಎಲ್ಲ ಹಾಗಲಕಾಯಿಯನ್ನು ನಾನು ಈ ರೀತಿ ಹೋಳು ಮಾಡಿಬಿಟ್ಟು ಇಟ್ಕೊಂಡಿದ್ದೇನೆ. ಈಗ ಇದಕ್ಕೆ ಮಸಾಲೆ ಮಾಡ್ಕೊಳ್ಳೋಣ. ಮಸಾಲೆಗೆ ನಾನಿಲ್ಲಿ ಮೊದಲಿಗೆ ಎರಡು ಚಮಚದಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ತಾ ಇದ್ದೇನೆ. ಒಂದು ಕಾಲು ಚಮಚದಷ್ಟು ಮೆಂತೆ ಹಾಕ್ತಾ ಇದ್ದೀನಿ. ಮೆಂತೆ ಪರಿಮಳಕ್ಕೆ ಹಾಕೋದು, ತುಂಬ ಹಾಕಬೇಡಿ, ಕಹಿ ಆಗಿಬಿಡುತ್ತೆ. ಹಾಗಾಗಿ ನಂತರ ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ನಾವು ಡ್ರೈ ರೋಸ್ಟ್ ಮಾಡ್ಕೊಳ್ಳೋದು, ಎಣ್ಣೆ ಹಾಕೇನು ಹುರಿಬೇಕಂತ ಇಲ್ಲ. ಎರಡು ಏಲಕ್ಕಿ, ಒಂದು ಎರಡು ಲವಂಗ, ಒಂದು ಎರಡು ತುಂಡಿನಷ್ಟು ಚಕ್ಕೆಯನ್ನು ಹಾಕ್ತಾ ಇದ್ದೇನೆ. ನಾನು ಮಾಡ್ತಾ ಇರುವಂತಹ ಪ್ರಮಾಣಕ್ಕೆ ಇಲ್ಲಿ ಹಾಕ್ತಾ ಇರೋದು. ನೀವು ಜಾಸ್ತಿ ಹಾಗಲಕಾಯಿ ತೊಗೊಂಡ್ರೆ ಇದ್ರದ್ದು ಪ್ರಮಾಣವನ್ನೆಲ್ಲ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಒಳ್ಳೆ ಪರಿಮಳ ಬರಬೇಕು ಇದ್ರದ್ದೆಲ್ಲ. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಪೂರ್ತಿಯಾಗಿ ಹುರಿದು ಆಗಿದೆ ನೋಡಿ, ಒಳ್ಳೆ ಪರಿಮಳ ಸಹ ಬರ್ತಾ ಇದೆ. ಸ್ವಲ್ಪ ಬಣ್ಣ ಬದಲಾಗತ್ತೆ, ಗೊತ್ತಾಗತ್ತೆ ನಿಮಗದು. ಇಷ್ಟ ಆದಮೇಲೆ ಫ್ಲೇಮನ್ನು ಆಫ್ ಮಾಡಿ ಇದನ್ನು ಒಂದು ತಟ್ಟೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೇನೆ. ನಂತರ ಇದೇ ಪ ಫ್ರೈಯಿಂಗ್ ಪ್ಯಾನಿಗೆ ನಾನು ಚೂರು ಮಾಡಿದಂತಹ ಒಣಕೊಬ್ಬರಿ ಪೀಸಸ್ನ ಹಾಕ್ತಾಯಿದ್ದೀನಿ. ಒಂದು ಹಿಡಿಯಷ್ಟು ಇದೆ. ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಹಾಕೋದ್ಕಿಂತ ಒಣಕೊಬ್ಬರಿ ಹಾಕಿದ್ರೆ ಚೆನ್ನಾಗಾಗತ್ತೆ. ಇಲ್ಲ ಅಂತಂದರೆ ತೆಂಗಿನಕಾಯಿನ ನೀವು ಸೇರಿಸ್ಕೊಳ್ಬೋದು. ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಕೊಬ್ಬರಿಯನ್ನು ಹುರ್ಕೊಂಡು ಸ್ವಲ್ಪ ಕರಿಬೇವನ್ನು ಸಹ ಇದಕ್ಕೆ ಸೇರಿಸಿ ಅದು ಗರಿ ಗರಿ ಆಗೋ ತನಕ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಸಹ ನಾನಿವಾಗ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದೇ ಫ್ರೈಯಿಂಗ್ ಪ್ಯಾನಿಗೆ ಒಂದು ನಾಲ್ಕೈದು ಬ್ಯಾಡಗಿ ಮೆಣಸು, ಒಂದು ನಾಲ್ಕು ಗುಂಟೂರು ಮೆಣಸು ಎರಡೂ ಹಾಕಿದ್ದೇನೆ, ಬಣ್ಣ ಮತ್ತು ಖಾರ ಆಗಲಿ ಅಂತ. ಈ ಪಲ್ಯಕ್ಕೆ ಖಾರ, ಹುಳಿ, ಉಪ್ಪು, ಸಿಹಿ ಎಲ್ಲ ಏರಾಗಿರಬೇಕು, ಕಹಿ ಕಡಿಮೆ ಆಗಬೇಕು ಅಂತಂದರೆ. ಎಲ್ಲದನ್ನು ಹುರಿದಾಗಿದೆ, ಸ್ವಲ್ಪ ತಣ್ಣಗಾಗಿದೆ. ಈಗ ಮಿಕ್ಸರ್ ಜಾರ್ಗೆ ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಸೇರಿಸ್ತಾ ಇದ್ದೀನಿ. ಒಂದು ದೊಡ್ಡ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ, ಅದನ್ನು ಸಹ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಡ್ರೈ ಆಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಬೇಕಿದ್ರೆ ನೀವು ಹುಣಸೆ ಹಣ್ಣನ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಹಾಕ್ಕೊಳ್ಬೋದು. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ಬೆಲ್ಲ ಸಹ ಇಲ್ಲಿ ಹದವಾಗಿ ಹಾಕಬೇಕಾಗತ್ತೆ. ಇದಿಷ್ಟನ್ನು ಹಾಕ್ಕೊಂಡು ಎಲ್ಲದನ್ನು ತರಿ ತರಿಯಾಗಿ, ತುಂಬ ನೈಸ್ ಪೌಡರ್ ಆಗೋದು ಬೇಡ ನೋಡಿ, ಈ ರೀತಿ ತರಿ ತರಿಯಾಗಿ ಪುಡಿ ಮಾಡಿಕೊಂಡು ಬರಬೇಕು. ಈಗ ಇದನ್ನೊಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ನಾನು ಶೇಂಗಾ ಪುಡಿ ಮತ್ತು ಗುರೆಳ್ಳು ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ನನ್ನ ಹತ್ರ ಪುಡಿ ಮಾಡಿರೋದೇ ಇತ್ತು, ಹಾಗಾಗಿ ನಾನು ಹೀಗೆ ಸೇರಿಸ್ತಾ ಇದ್ದೇನೆ. ಇಲ್ಲ ಅಂತಂದರೆ ಇದರೊಟ್ಟಿಗೆ ನೀವು ಶೇಂಗಾ ಮತ್ತು ಗುರೆಳ್ಳು ಅಥವಾ ಹುಚ್ಚೆಳ್ಳು ಅಂತ ಏನು ಕರಿತೀವಿ ಅದನ್ನು ಸೇರಿಸ್ಬೇಕಾಗತ್ತೆ, ಪುಡಿ ಮಾಡ್ಕೋಬೇಕಾಗತ್ತೆ. ಹುಚ್ಚೆಳ್ಳಿಲ್ಲ ಅಂತಂದರೆ ನೀವು ಬಿಳಿ ಎಳ್ಳನ್ನು ಸೇರಿಸಿ ಪುಡಿ ಮಾಡ್ಕೊಳ್ಬೋದು. ಆದರೆ ಈ ಅಥೆಂಟಿಕ್ ಟೇಸ್ಟ್ ಬರಬೇಕು ಅಂತಂದರೆ ಈ ಗುರೆಳ್ಳನ್ನು ಹಾಕಬೇಕು, ಆವಾಗಲೇ ಚೆನ್ನಾಗಾಗೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದು ಚಮಚದಷ್ಟು ಎಣ್ಣೆ, ಹಸಿ ಎಣ್ಣೆಯನ್ನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಈ ಪುಡಿಯನ್ನು ನೀವು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ, ಹುಳಿ, ಉಪ್ಪು, ಖಾರ ಎಲ್ಲ ಹದವಾಗಿದೆಯಾ, ಸಿಹಿ ಎಲ್ಲ ಹದವಾಗಿದೆಯಾ ಅಂತ ನೋಡ್ಕೊಳ್ಳಿ. ಯಾವುದಾದ್ರೂ ಕಡಿಮೆ ಬಿದ್ದರೆ ನೀವು ಇಲ್ಲಿ ಸೇರಿಸ್ಕೊಳ್ಬೋದು. ಈಗ ನಾವು ಹೋಲ್ ಮಾಡಿಟ್ಕೊಂಡಿದ್ದೀವಲ್ಲ ಹಾಗಲಕಾಯಿ ಹೋಲಿಗೆ ಈ ಪುಡಿಯನ್ನು ಟೈಟಾಗಿ ತುಂಬಬೇಕು. ಟೈಟಾಗಿ ತುಂಬೋದ್ರಿಂದ ಏನಾಗುತ್ತೆ, ಆ ಪುಡಿ ಜಾರಿ ಹೋಗಲ್ಲ. ಹಾಗಾಗಿ ಸ್ವಲ್ಪ ಬಿಗಿಯಾಗಿ ಈ ರೀತಿ ಇದನ್ನು ತುಂಬ್ಕೋಬೇಕಾಗತ್ತೆ. ನಾನು ಆಗಲೇ ಹೇಳ್ದಾಗೆ ಹಾಗಲಕಾಯಿ ಇದು ಕಹಿ ಇರುತ್ತಲ್ಲ, ಅದಕ್ಕಾಗಿ ಇದಕ್ಕೆ ಸ್ವಲ್ಪ ಖಾರ, ಹುಳಿ, ಉಪ್ಪು, ಬೆಲ್ಲ ಎಲ್ಲ ಸ್ವಲ್ಪ ಏರಾಗಿದ್ದರೆ ರುಚಿ ತುಂಬ ಚೆನ್ನಾಗಿರತ್ತೆ. ಹೋಲ್ ಮಾಡಿರುವಂತಹ ಎಲ್ಲ ಹಾಗಲಕಾಯಿಗೂ ನಾನು ಈ ರೀತಿ ಮಾಡಿಟ್ಕೊಂಡಿರುವಂತಹ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಪುಡಿ ಮಾಡಿಟ್ಕೊಂಡಿದ್ಬಿಟ್ರೆ ಮಾಡೋದು ತುಂಬ ಈಸಿ ಇದನ್ನು. ಈಗ ಇದಕ್ಕೆ ಒಂದು ಎರಡು ದೊಡ್ಡ ಚಮಚದಷ್ಟು ಎಣ್ಣೆ, ಹೆಸರೇ ಹೇಳೋ ಹಾಗೆ ಎಣ್ಣೆಗಾಯಿ ಆಗಿರೋದ್ರಿಂದ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ ಇದಕ್ಕೆ. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ, ಒಳ್ಳೆ ಪರಿಮಳದ ಇಂಗು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೇನೆ. ನೀವಿಲ್ಲಿ ಇಂಗಿನ ಬದಲಾಗಿ ಬೆಳ್ಳುಳ್ಳಿ ಇಷ್ಟ ಆಗತ್ತೆ ಅಂತಂದರೆ ಬೆಳ್ಳುಳ್ಳಿ ಒಗ್ಗರಣೆಯನ್ನು ಬೇಕಿದ್ರೂ ಮಾಡ್ಕೊಳ್ಬೋದು. ಹೆಚ್ಚಿರುವಂತಹ ಒಂದು ಈರುಳ್ಳಿಯನ್ನು ಹಾಕಿಬಿಟ್ಟು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಈರುಳ್ಳಿಯನ್ನು ಹುರ್ಕೋತೀನಿ. ಈರುಳ್ಳಿಯನ್ನು ಹುರಿದ ನಂತರ ನಾವು ಮಸಾಲೆ ತುಂಬಿಟ್ಟಂತಹ ಹಾಗಲಕಾಯಿಯ ಹೋ ಪೀಸಸ್ ಏನಿದೆ ಅದನ್ನು ಇದಕ್ಕೆ ಸೇರಿಸ್ಕೋಬೇಕು. ಒಗ್ಗರಣೆಗೆ ಸೇರಿಸಿ ಮೊದಲಿಗೆ ನೀವು ನೀರು ಹಾಕಿ ಬೇಯಿಸೋದು ಬೇಡ. ಎಣ್ಣೆಯಲ್ಲಿ ಒಂದು ಮೂರ್ನಾಲ್ಕು ನಿಮಿಷ ಇದನ್ನು ಬೇಯಿಸ್ ಬೇಯಿಸ್ಕೋಬೇಕಾಗತ್ತೆ. ಎಣ್ಣೆಯಲ್ಲಿ ಚೆನ್ನಾಗಿ ಇದು ಬಾಡಲಿ, ಆವಾಗ ರುಚಿ ಚೆನ್ನಾಗಿರುತ್ತೆ. ಹಾಗಾಗಿ ಆದಷ್ಟು ಈ ರೀತಿ ಅಗಲವಾದಂತಹ ಫ್ರೈಯಿಂಗ್ ಪ್ಯಾನಲ್ಲಿ ಮಾಡಿದ್ರೆ ನಮಗೆ ಆ ಸ್ಟಫಿಂಗ್ ಎಲ್ಲ ಬಿಟ್ಕೊಳ್ಳೋದಿಲ್ಲ, ಫ್ರೈ ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನೋಡಿ ಮುಚ್ಚಿ ಒಂದು ಮೂರ್ನಾಲ್ಕು ನಿಮಿಷ ಬಿಟ್ಟಿದ್ದೇನೆ. ನಂತರ ಒಂದು ಕಡೆ ಚೆನ್ನಾಗಿ ಬೆಂದಿದೆ ಅಂತ ಆದಮೇಲೆ ಇವಾಗ ಇನ್ನೊಂದು ಕಡೆ ಇದನ್ನು ಟರ್ನ್ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ಬೇಯಲಿಕ್ಕೆ ಟೈಮ್ ತೊಗೊಳತ್ತೆ. ಹಸಿ ಹಸಿ ಇದ್ದರೆ ಅಂತೂ ಖಂಡಿತ ತಿನ್ನೋದಕ್ಕೆ ಬರಲ್ಲ. ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು, ಮೆದುವಾಗೋ ತನಕ ನೀವು ಬೇಯಿಸ್ಕೊಳ್ಬೇಕು. ನಾನು ತೋರಿಸ್ತೀನಿ, ಅದು ನಿಮಗೆ ಗೊತ್ತಾಗತ್ತೆ, ಬಣ್ಣ ಸ್ವಲ್ಪ ಬದಲಾಗತ್ತೆ, ಹಸಿರು ಮಾಗತ್ತೆ ಹಾಗಲಕಾಯಿ ಬೆಂದ ಮೇಲೆ.
ಇದನ್ನು ಮತ್ತೆ ತಿರುಗಿಸಿ ನಾನು ಈ ರೀತಿ ಬೇಯಿಸ್ಕೊಂಡಿದ್ದೇನೆ. ಈಗ ನೋಡಿ ಪೂರ್ತಿಯಾಗಿ ಡ್ರೈ ಆಗಿದೆ. ನಾವು ಹಾಕಿರುವಂತಹ ಈರುಳ್ಳಿ ಎಲ್ಲ ಸ್ವಲ್ಪ ಕಂದು ಬಣ್ಣ ಬಂದಿದೆ. ತಳ ಹಿಡಿಯೋದಕ್ಕೆ ಬಿಡಬೇಡಿ. ನಂತರ ಇದಕ್ಕೆ ಒಂದು ಎರಡು ದೊಡ್ಡ ಚಮಚದಷ್ಟು ನೀರನ್ನು ಚಿಮುಕಿಸ್ಕೊಳ್ತಾ ಇದ್ದೇನೆ. ಈ ರೀತಿ ನೀರನ್ನು ಚಿಮುಕಿಸಿ, ತುಂಬ ನೀರು ಹಾಕೋದು ಬೇಡ, ಸ್ವಲ್ಪ ನೀರನ್ನು ಚಿಮುಕಿಸಿ ಮತ್ತೆ ಇದನ್ನು ಕ್ಲೋಸ್ ಮಾಡಿ ಒಂದು ಮೂರ್ನಾಲ್ಕು ನಿಮಿಷ ಬೇಯೋದಕ್ಕೆ ಬಿಡಬೇಕು. ನೋಡಿ ಹಾಗಲಕಾಯಿ ಬಣ್ಣ ಚೇಂಜ್ ಆಗಿದೆ, ಹಾಗಲಕಾಯಿ ಮೆದುವಾಗಿದೆ. ನೀವು ಒಂದನ್ನು ಬೇಕಿದ್ರೆ ಕಟ್ ಮಾಡಿ ನೋಡಿ, ಗೊತ್ತಾಗತ್ತೆ ನಿಮಗೆ ಅದು ಚೆನ್ನಾಗಿ ಬೆಂದಿದೆ ಅಂತ. ಆದಮೇಲೆ ನಾವು ಉಳಿದಿರೋಂತಹ ಮಸಾಲೆ ಏನಿದೆ ಅದನ್ನು ಹಾಕ್ಕೋಬೇಕು. ಅದನ್ನು ಹಾಕಿದ್ರೆ ನಮಗೆ ಗ್ರೇವಿಯ ಹದದಲ್ಲಿ ಬರುತ್ತೆ ಪಲ್ಯ. ಡ್ರೈ ಆಗಿ ಬೇಕು ಅಂತಂದರೆ ನೀವು ಇಷ್ಟೇ ಮಾಡಿಕೊಂಡು ಸರ್ವ್ ಮಾಡ್ಬೋದು. ಮತ್ತು ನಮಗೆ ಡ್ರೈ ಪಲ್ಯ ಅಷ್ಟಿಷ್ಟ ಆಗಲ್ಲ, ಹಾಗಾಗಿ ಉಳಿದಿರುವಂತಹ ಮಸಾಲೆಯನ್ನು ನಾನು ಇದಕ್ಕೆ ಸೇರಿಸ್ಬಿಟ್ಟು ಮತ್ತೆ ಒಂದು ದೊಡ್ಡ ಲೋಟದಷ್ಟು ನೀರನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಶೇಂಗಾ ಪುಡಿ, ಎಳ್ಳು ಪುಡಿ ಎಲ್ಲ ಹಾಕಿ, ಕೊಬ್ಬರಿ ಎಲ್ಲ ಹಾಕಿರೋದ್ರಿಂದ ಇದು ಗಟ್ಟಿ ಆಗುತ್ತೆ, ಗ್ರೇವಿಯ ಹದದಲ್ಲಿ ನಮಗೆ ಬರುತ್ತೆ. ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಟೈಮ್ನಲ್ಲಿ ನೀವು ಟೇಸ್ಟ್ ನೋಡಿಕೊಂಡು ಉಪ್ಪು, ಖಾರ, ಸಿಹಿ ಏನಾದರೂ ಬೇಕಿದ್ರೆ ಸೇರಿಸ್ಕೊಳ್ಬೋದು. ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ, ಸಪ್ಪೆ ಅನ್ನಿಸ್ತಾ ಇದೆ ಅಂತ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಒಂದೂವರೆ ಎರಡು ನಿಮಿಷ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಕುದ್ದ ಹಾಗೆ ಇದು ಗಟ್ಟಿಯಾಗ್ತಾ ಹೋಗುತ್ತೆ. ನೋಡಿ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಿಬಿಟ್ಟು ಕುದಿಸ್ಕೊಂಡಿದ್ದೀನಿ. ಒಳ್ಳೆ ಗ್ರೇವಿಯ ಹದಕ್ಕೆ ಬಂದಿದೆ. ಈಗ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಸೇರಿಸೋಣ. ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಹಾಗಲಕಾಯಿ ಇಷ್ಟ ಇಲ್ಲ ನನಗೆ, ಹಾಗಲಕಾಯಿ ಬೇಡ ಅನ್ನೋರಿಗೆ ಈ ರೆಸಿಪಿನ ಚಪಾತಿ ಜೊತೆನೋ ರೊಟ್ಟಿ ಜೊತೆನೋ ಮಾಡಿಕೊಡಿ, ಖಂಡಿತ ಬಾಯಿ ಚಪ್ಪರಿಸಿ ತಿಂತಾರೆ. ರುಚಿ ರುಚಿಯಾಗಿರುವಂತಹ hagalakayiennegayi palya ತಯಾರಾಗಿದೆ. ಈ ಹೋಳು ಇಷ್ಟು ದೊಡ್ಡ ದೊಡ್ಡದಾಗಿದೆ, ಹೇಗೆ ತಿನ್ನೋದು ಅಂತ ಅನ್ಕೋಬೇಡಿ. ಚೆನ್ನಾಗಿ ಬೆಂದಿರುತ್ತೆ, ಒಳಗಡೆ ಮಸಾಲೆ ಸಹ ನಾವು ತುಂಬಿರ್ತೀವಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ನಿಜ ಹೇಳಬೇಕು ಅಂದರೆ ಇದು ಚಪಾತಿ ಜೊತೆ ರೊಟ್ಟಿ ಜೊತೆ ಮಾತ್ರ ಅಲ್ಲ, ಬಿಸಿ ಬಿಸಿ ಅನ್ನಕ್ಕೆ ಕಲಸಿ ತಿನ್ನಲಿಕ್ಕೂ ಸಹ ತುಂಬ ರುಚಿಯಾಗಿರುತ್ತೆ. ರುಚಿಯಾಗಿರುವಂತಹ ಖಾನಾವಳಿ ಶೈಲಿಯ hagalakayiennegayi ತಯಾರಾಗಿದೆ. ನಾನು ಚಪಾತಿ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.